ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ನಾನು ಉತ್ತರ ಕರ್ನಾಟಕದ ಕಡೆ ಹಾಡು ಹಾಡುವಂತ ಸೀಮಂತ ಕಾರ್ಯಕ್ರಮದಾಗ ಏನು ಹಾಡು ಹಾಡ್ತಾರಲ್ಲ, ಕುಬಸದ ಕಾರ್ಯಕ್ರಮದಾಗ ಹಸಿರು ಕಡ್ಡಿಯ ಸೀರೆ, ಆ ಹಾಡ ಹೇಳಕತ್ತೀನಿ. ಇಂಟ್ರೆಸ್ಟ್ ಇದ್ದವರು ಕಲಿಬೋದು, ಇಲ್ಲ ಇಂಟ್ರೆಸ್ಟ್ ಇಲ್ಲಂದ್ರ ಪರವಾಗಿಲ್ಲ, ಆದ್ರೆ ಲೈಕ್ ಮಾತ್ರ ಮಾಡ್ರಿ ನಿಮ್ಗೆ ಇಷ್ಟ ಆಗಿತ್ತಂದ್ರ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ಲಿಕತ್ತೀರಿ, ಫಸ್ಟ್ ಸಾರಿ ನೋಡ್ಲಿಕತ್ತೀರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ ಮತ್ತು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನಮ್ಗೆ ವಾಚ್ ಅವರ್ ಕಂಪ್ಲೀಟ್ ಆಗಕ್ಕೆ ನಿಮ್ಮಿಂದಾಗಿ ಹೆಲ್ಪ್ ಆಗ್ತದ. ನೀವು ಸ್ಕಿಪ್ ಮಾಡ್ಲಾರ್ದೆ ನೋಡೋದ್ರಿಂದ ಭಾಳ ಅನುಕೂಲ ಆಗ್ತದ ನನಗೂ. ಈಗ ಹೇಳ್ತೀನಿ ನೋಡ್ರಿ ಹಾಡ. ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಾಲನ ಬಯಕೆಯ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತಿ, ಬಾಲನ ಬಯಕೆಯ ಬಯಸಂಗಾಗೈತಿ. ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತಿ, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತಿ. ಹರಕಲು ಮುರುಕಲು ಕಜ್ಜಿಕಾಯಿ ಹಪ್ಪಳ ಸೆಂಡಿಗೆ ಉಪ್ಪಿನಕಾಯಿ, ಹರಕಲು ಮುರುಕಲು ಕಜ್ಜಿಕಾಯಿ ಹಪ್ಪಳ ಸೆಂಡಿಗೆ ಉಪ್ಪಿನಕಾಯಿ, ಹೊಂಗೆಯ ನೆರಳಲು ಕುತ್ಕೊಂಡು ತಿನ್ನಂಗಾಗೈತಿ, ಹೊಂಗೆಯ ನೆರಳಲು ಕುತ್ಕೊಂಡು ತಿನ್ನಂಗಾಗೈತಿ. ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಾಲನ ಬಯಕೆಯ ಬಯಸಂಗಾಗೈತಿ. ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಬಿಳಿಯ ಜ್ವಾಳದ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಮ್ಯಾಳಿಗಿ ಮ್ಯಾಲ ಕೊತ್ತಕೊಂಡು ತಿನ್ನಂಗಾಗೈತಿ, ಮ್ಯಾಳಿಗಿ ಮ್ಯಾಲ ಕೊತ್ತಕೊಂಡು ತಿನ್ನಂಗಾಗೈತಿ. ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಚವಳಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಚವಳಿಕಾಯಿ ಪಲ್ಯ, ಹೊಂಗೆಯ ನೆರಳಲು ಕುತ್ಕೊಂಡು ತಿನ್ನಂಗಾಗೈತಿ, ಹೊಂಗೆಯ ನೆರಳಲು ಕುತ್ಕೊಂಡು ತಿನ್ನಂಗಾಗೈತಿ. ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೈತೆ, ಗಂಡನ ಪಕ್ಕದಲ್ಲಿ ಕುತ್ಕೊಂಡು ಮುಡಿಯಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತೆ, ಬಾಲನ ಬಯಕೆಯ ಬಯಸಂಗಾಗೈತಿ.
ನಿಂತರೆ ಸೊಂಟ ನೋಯುತೈತಿ, ಕುಂತರ ಬೆನ್ನ ಮಲಗತೈತಿ. ನಿಂತರ ಸೊಂಟ ನೋಯುತೈತಿ, ಕುಂತರ ಬೆನ್ನ ಮಲಗತೈತಿ. ತವರಿಗೆ ಹೋಗಿ ನನಗ ಕುಂದ್ರಂಗಾಗೈತೆ, ತವರಿಗೆ ಹೋಗ ನನಗ ಕುಂದ್ರಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತಿ. ಬಾಲನ ಬಯಕೆಯ ಬಯಸಂಗಾಗೈತಿ, ಬಾಲನ ಬಯಕೆಯ ಬಯಸಂಗಾಗೈತಿ. ಮತ್ತ ಮುಂದಿನ ವಿಡಿಯೋದಾಗ ನಿಮ್ಗೆ ಒಳ್ಳೆ ಹಾಡುಗಳೊಂದಿಗೆ ಅಥವಾ ಇನ್ನು ವ್ಲಾಗ್ ಒಳಗೆ ಸಿಗ್ತೀನಿ ನಿಮ್ಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ ರೀ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ನೋಡ್ರಿ ಮತ್ತು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಟಾಟಾ, ಬಾಯ್ ಬಾಯ್.